ಅವಳಿಗೆ ಆ ದಿನ ಮುಂಜಾನೆ ಏಟಿನ ಮೂಲಕ ಬೆಳಗಾಗಿತ್ತು. ಮುಂಜಾನೆ 5ರ ಸಮಯವಾಗಿತ್ತು. ರೀಮಾ ಇನ್ನೂ ತನ್ನ ಹಾಸಿಗೆಯಿಂದ ಏಳಿರಲಿಲ್ಲ. ಬ್ಲ್ಯಾಂಕೆಟ್ ಹೊದ್ದುಕೊಂಡು ಬೆಚ್ಚಗೆ ಮಲಗಿದ್ದಳು. ಬೆಳಗ್ಗೆ ಎದ್ದೇಳುತ್ತಲೇ ರೋಹಿತ್ ಕೋಪದಲ್ಲಿ ರೀಮಾಳ ಕಪಾಳಕ್ಕೆ ಒಂದು ಏಟನ್ನು ಕೊಡುತ್ತಾನೆ. ಇಲ್ಲಿ ಪ್ರತಿದಿನವೂ ಏಟಿನ ಸುರಿಮಳೆ ಹರಿದು ಬರುತ್ತಿತ್ತು. ರೀಮಾಳ ಜೊತೆ ಪ್ರತಿದಿನವೂ ಇದೇ ರೀತಿ ನಡೆಯುತ್ತಿತ್ತು. ಆ ದಿನ ಬೆಳಗ್ಗೆ ಎದ್ದು ತಿಂಡಿ ತಿಂದದ್ದಾಗ್ಲಿ, ತನ್ನ ಮನೆಯ ಕೆಲಸವನ್ನು ಪ್ರಾರಂಭಿಸಿದ್ದಾಗ್ಲಿ ಯಾವುದೂ ಆಗಿರಲಿಲ್ಲ. ಆದರೆ ತನ್ನ ದಿನವನ್ನು ಶುರು ಮಾಡಬೇಕಿತ್ತು. ಒಂದು ವೇಳೆ ರೋಹಿತ್ನ ಈ ದೌರ್ಜನ್ಯಕ್ಕೆ ಒಂದು ತೊಟ್ಟು ಕಣ್ಣೀರು ಹಾಕಿದ್ರೂ ಮತ್ತಿನ್ನೇನು ಹೇಳೋದೇ ಬೇಡ. ಆ ದಿನ ರೀಮಾಳಿಗೆ ಊಟನೇ ಸಿಗುತ್ತಿರಲಿಲ್ಲ. ತನ್ನ ತಂದೆ ತಾಯಿಗೆ ಒಬ್ಬಳೇ ಮುದ್ದಿನ ಪ್ರೀತಿನ ಮಗಳಾಗಿದ್ಲು. ರೀಮಾಳನ್ನು ಹಲವು ಆಸೆ ಆಕಾಂಕ್ಷೆ ಇಟ್ಟು ಪ್ರೀತಿಯಿಂದ ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸಿದ್ದಾರೆ. ಆದರೆ ರೀಮಾಳಿಗೆ ತಾನು ಮನೆಯ ಹೊರಗಡೆ ಜೀವಂತವಾಗಿ ಹೋಗುತ್ತೇನೆ ಎಂಬ ನಂಬಿಕೆನೇ ಇರಲಿಲ್ಲ. ಗಂಡನ ಮನೆಯಲ್ಲಿ ಯಾವ ಸುಖ ಶಾಂತಿ ನೆಮ್ಮದಿ ಇರದಿದ್ದರೂ ತನ್ನ ತವರು ಮನೆಯಲ್ಲಿ ಇದನ್ನು ಹೇಳುವ ಹಾಗೆ ಇರಲಿಲ್ಲ. ಯಾಕಂದ್ರೆ ತಂದೆ ಹಾರ್ಟ್ ಪೇಷಂಟ್, ತಾಯಿ ಅಸ್ತಮಾ ಪೇಷಂಟ್ ಆಗಿದ್ರು. ಅವರ ಆರೋಗ್ಯದಲ್ಲಿ ಏರುಪೇರಾಗ್ತಿತ್ತು. ತನ್ನ ಕಷ್ಟವನ್ನು ಹೇಳಿದ್ರೆ ಆಗಲೇ ಅವರ ಜೀವ ಹೋಗಬಹುದು ಎಂದು ಅವಳು ಯಾವುದೇ ವಿಷಯವನ್ನು ಹೇಳದೆ ಗಟ್ಟಿಯಾದ ತೀರ್ಮಾನವನ್ನು ಮಾಡಿ ತಾನೇ ಅನುಭವಿಸುತ್ತಿದ್ದಳು. ಜನರ ದೃಷ್ಟಿಯಲ್ಲಿ ರೀಮಾಳಿಗೆ ಯಾವುದೇ ತೊಂದರೆ ಇಲ್ಲ, ಚೆನ್ನಾಗಿ ಜೀವನ ಸಾಗಿಸುತ್ತಿದ್ದಾಳೆ ಎಂದು ಅಂದುಕೊಂಡಿದ್ರು. ರೋಹಿತ್ ಮದುವೆಗಿಂತ ಮುಂಚೆ 2 ಸಲ ರೀಮಾಳನ್ನು ಭೇಟಿಯಾಗಿದ್ದ. ಆಗ ರೋಹಿತನ್ನು ಕಂಡು ರೀಮಾಳ ತಂದೆ ತಾಯಿಯು ಮೆಚ್ಚಿಕೊಂಡಿದ್ದರು. ರೋಹಿತ್ ಮದುವೆಗಿಂತ ಮುಂಚೆ ಎಷ್ಟು ಸರಳವಾದ ಸಜ್ಜನ ಸ್ವಭಾವದವನಂತೆ ಇದ್ದ ಅಂದ್ರೆ ತನ್ನ ಮಗಳಿಗೆ ತಕ್ಕ ಅಳಿಯ ಸಿಗುತ್ತಿದ್ದಾನೆ ಎಂಬ ಸಂತೋಷದಲ್ಲಿದ್ರು. ರೋಹಿತ್ ಎಷ್ಟು ಒಳ್ಳೆಯವನಾಗಿದ್ದರೆಂದರೆ ಮದುವೆಗಿಂತ ಮುಂಚೆ ತನ್ನ ಅಪ್ಪನ ಟ್ರೀಟ್ಮೆಂಟ್ ಮಾಡಿಸಿದ್ರು. ಅಮ್ಮನ ಅಸ್ತಮಾ ಕಾಯಿಲೆಗೆ ಆಸ್ಪತ್ರೆಗೆ ಕರೆದುಕೊಂಡು ಡಾಕ್ಟರಿಗೆ ತೋರಿಸಿದ್ರು. ರೀಮಾಳ ಮನೆಯವರ ನೋವು ನಲಿವುಗಳನ್ನು ಅರ್ಥ ಮಾಡಿಕೊಂಡು ನೋಡಿಕೊಳ್ಳುತ್ತಿದ್ದರು. ರೀಮಾ ಒಬ್ಬಳೇ ಮಗಳು, ಗಂಡು ಮಕ್ಕಳಿರಲಿಲ್ಲ. ಅಪ್ಪ ಅಮ್ಮ ನಮಗೆ ಮಗನಂತೆ ಪ್ರೀತಿಯನ್ನು ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಅಳಿಯ ಸಿಕ್ಕಿದ್ದಾನೆ ಎಂಬ ಸಂತೋಷದಲ್ಲಿ ತೇಲಾಡುತ್ತಿದ್ರು. ಮದುವೆ ಅದ್ಧೂರಿಯಾಗಿ ನಡೆಯಿತು. ಬಹಳ ಸಂತೋಷವಾಗಿ ಆ ದಿನ ಕಳೆದು ಹೋಯಿತು. ರೋಹಿತ್ ತನ್ನ ಹೆಂಡತಿಯ ಜೊತೆ ಅವಳ ತವರು ಮನೆಯವರ ಜೊತೆ ತುಂಬಾ ಜೋತು ಬಿದ್ದಿದ್ದಾನೆ, ಅವರನ್ನು ನೋಡಿಕೊಳ್ಳುತ್ತಿದ್ದಾನೆ ಎಂದು ರೋಹಿತ್ನ ಅಮ್ಮ ತನ್ನ ಮಗನನ್ನು ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ ಕಿಲಾಡಿ ಎಂದೆಲ್ಲ ಅಂದುಕೊಂಡು ಹೇಗಾದ್ರೂ ಮಾಡಿ ಇವರಿಬ್ಬರನ್ನು ಬೇರೆ ಬೇರೆ ಮಾಡಬೇಕು, ಇವರ ಸಂಬಂಧದಲ್ಲಿ ಬಿರುಕು ತರಬೇಕು ಎಂದು ಸತತ ಪ್ರಯತ್ನ ಮಾಡುತ್ತಿದ್ರು. ಬಂದವರ ಜೊತೆಗೆಲ್ಲ ಅವಳು ತನ್ನ ಮಗನನ್ನು ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ, ನಮ್ಮಿಂದ ದೂರ ಮಾಡಲು ಪ್ರಯತ್ನಿಸುತ್ತಿದ್ದಾಳೆ, ನಮ್ಮ ಮಗ ಮೂಗಿಗೆ ದಾರ ಕಟ್ಟಿಕೊಂಡ ಹಸುವಿನ ಹಾಗೆ ಮಾಡ್ತಿದ್ದಾನೆ, ಅವಳು ಅವಳಿಗೆ ಬೇಕಾದ ರೀತಿ ಕುಣಿಸ್ತಿದ್ದಾಳೆ ಎಂದೆಲ್ಲ ಆರೋಪಿಸುತ್ತಿದ್ದರು. ಯಾವ ರೀತಿಯ ಅಪ್ಪ ಅಮ್ಮ ಇರ್ತಾರೆ ನೋಡಿ. ತಮ್ಮ ಮಗ ತನ್ನ ಹೆಂಡತಿಯ ಜೊತೆ ಚೆನ್ನಾಗಿ ತನ್ನ ಸಂಸಾರವನ್ನು ನೋಡಿಕೊಳ್ಳುತ್ತಿದ್ದರೆ ಅದನ್ನು ಸಹಿಸಿಕೊಂಡಿರಲು ಸಾಧ್ಯವಾಗದೆ ಹೊಟ್ಟೆಕಿಚ್ಚು ಪಡುವ ತಂದೆ ತಾಯಿ ಕೂಡ ಇರ್ತಾರೆ. ಅವರಂದುಕೊಂಡಿರ್ತಾರೆ, ಗಂಡ ಹೆಂಡತಿಯನ್ನು ಬೇರೆ ಬೇರೆ ಮಾಡಿ ಅವರ ನಡುವೆ ಜಗಳವನ್ನು ತಂದ್ರೆ ಅಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ. ಆದ್ರೆ ಇದರಿಂದ ನಮಗೆ ಕೆಟ್ಟದಾಗುತ್ತೆ ಅನ್ನೋದನ್ನ ಮರೆತೇ ಬಿಡುತ್ತಾರೆ. ರೀಮಾ ಮತ್ತು ರೋಹಿತ್ ಚೆನ್ನಾಗಿರುವಾಗ ಯಾವುದೇ ತೊಂದರೆ ಇಲ್ಲದೆ ಜೀವನ ಸಾಗುತ್ತಿತ್ತು. ರೋಹಿತ್ ಅಪ್ಪ ಅಮ್ಮನನ್ನು ಕೂಡ ಚೆನ್ನಾಗಿ ನೋಡುತ್ತಿದ್ದ.
ಹೆಂಡತಿ ಜೊತೆ ಕೂಡ ಚೆನ್ನಾಗಿದ್ದ. ಆದರೆ ರೋಹಿತ್ನ ತಾಯಿಗೆ ಮಾತ್ರ ಇದನ್ನು ಸಹಿಸಲು ಸಾಧ್ಯವೇ ಆಗುತ್ತಿರಲಿಲ್ಲ. ರೀಮಾ ಮನೆಯ ಕೆಲಸವನ್ನು ಮಾಡುತ್ತಿರುವಾಗ ರೋಹಿತ್ ಕೆಲಸ ಬಿಟ್ಟು ಮನೆಗೆ ಬಂದಾಗ ನೀರು ತೆಗೆದುಕೊಂಡು ಹೋಗಿ, ಮಗನೇ ಇದನ್ನು ಕುಡಿ ಎಂದು ಕೊಡುತ್ತಿದ್ದರು. ನಿನಗೆ ಚಹಾ ಮಾಡಿಕೊಡ್ಬೇಕಾ ಎಂದು ಹೇಳಿ ಬೇಗ ಬೇಗ ಹೋಗಿ ಚಹಾ ಮಾಡಿಕೊಟ್ಟು ಏನಾದರೂ ತಿಂಡಿ ಮಾಡಿ ಕೊಡುತ್ತಿದ್ದರು. ರೀಮಾ ಮನೆ ಕೆಲಸವನ್ನೆಲ್ಲ ಮುಗಿಸಿ ಸ್ನಾನ ಮಾಡಿ ತನ್ನ ರೂಮಲ್ಲಿ ಒಂದು ವೇಳೆ ಕೂತು ಬಿಟ್ರೆ, ನೋಡೋ ನೀನು ಮನೆಗೆ ಬಂದಿದ್ಯಾ, ನಿನ್ನ ಬಗ್ಗೆ ಸ್ವಲ್ಪನೂ ಚಿಂತೆ ಇಲ್ಲ, ಮಹಾರಾಣಿ ತರ ವಿಶ್ರಾಂತಿ ಪಡೀತಿದ್ದಾಳೆ, ನೀನಿಲ್ಲಿ ಕಷ್ಟಪಟ್ಟು ಬಂದಿದ್ಯಾ, ಆದ್ರೂ ನಿನ್ನನ್ನು ಹೇಗಿದ್ಯಾ ಅಂತ ಕೇಳೋದಿಲ್ಲ. ಹೀಗೆ ದಿನಗಳು ಹೋಗುತ್ತಾ ಇರುವಾಗಲೇ ಮಗನಿಗೆ ಅವನ ಹೆಂಡತಿಯ ಮೇಲೆ ವೈರತ್ವ ಬೆಳೆಯಬೇಕು ಅನ್ನುವುದು ರೋಹಿತ್ನ ಅಮ್ಮನ ಆಸೆಯಾಗಿತ್ತು. ಅವರ ಆಸೆಯಂತೆ ರೋಹಿತ್ಗೆ ಈಗ ರೀಮಾಳನ್ನು ಕಂಡ್ರೆ ಇಷ್ಟವಾಗುತ್ತಿರಲಿಲ್ಲ. ರೋಹಿತ್ ಮನೆಗೆ ಬಂದ್ರೆ ಸಾಕು, ರೀಮಾ ಹಾಗೆ ಮಾಡಿದ್ಲು, ರೀಮಾ ಹೀಗೆ ಮಾಡಿದ್ಲು, ಅವಳು ತುಂಬಾ ಸೋಮಾರಿ, ಏನೂ ಕೆಲಸ ಮಾಡೋದಿಲ್ಲ, ಮಾಡಿದ ಕೆಲಸವನ್ನು ನೀಟಾಗಿ ಮಾಡೋದಿಲ್ಲ, ಎಲ್ಲ ಕೆಲಸವನ್ನು ನಾನೇ ಮಾಡಿಟ್ಟಿದ್ದೇನೆ, ನಾನ್ ನೋಡು ಎಷ್ಟು ಚೆನ್ನಾಗಿ ಪಾತ್ರೆಯನ್ನು ತೊಳೆದಿಟ್ಟಿದ್ದೇನೆ, ಆದರೆ ಅವಳು ತೊಳೆದ ಪಾತ್ರೆಯಲ್ಲಿ ಅದು ಸೋಪ್ ಹಾಗೇನೆ ಉಳಿದು ಬಿಡುತ್ತದೆ, ಗುಡಿಸಿದ್ರೂ ಸಹ ಕಸ ಹೋಗೋದಿಲ್ಲ, ಒರೆಸಿದ್ರೂ ಪರಿಮಳ ಬರೋದಿಲ್ಲ, ನೆಲ ಒರೆಸುವ ಕೋಲನ್ನು ತೊಳೆಯದೆ ಒರೆಸ್ತಾಳೆ. ಹೀಗೆ ನಿನ್ನ ಹೆಂಡತಿ ಸರಿಯಿಲ್ಲ ಅನ್ನುವ ಭಾವನೆ ತನ್ನ ಮಗನ ಮೇಲೆ ಬರಬೇಕು ಅನ್ನುವುದು ಅವರ ಆಸೆಯಾಗಿತ್ತು. ಅತ್ತೆ ಮಾಡುವ ಕೆಲಸ ಸರಿಯಾಗಿ ಮಾಡದಿದ್ದರೂ ನಾನು ಚೆನ್ನಾಗಿ ಮಾಡಿದ್ದೇನೆ ಎಂದು ಕೊಚ್ಚಿಕೊಳ್ಳುತ್ತಿದ್ದರು. ಸೊಸೆಗೆ ಏನಾದರೂ ಆರೋಗ್ಯ ಸರಿಯಿಲ್ಲ ಅಂದ್ರೆ ಅದು ನನಗೂ ಆಗುತ್ತೆ, ಅದು ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಕಾಡುತ್ತೆ, ಅದನ್ನೇ ದೊಡ್ಡ ವಿಷಯ ಮಾಡಬೇಕೆಂದಿಲ್ಲ ಎಂದು ಹೇಳುತ್ತಿದ್ರು. ಆದರೆ ಅದೇ ಕಾಯಿಲೆ ಮಗಳು ಹೇಳಿದ್ರೆ, ಅಯ್ಯೋ ನಿನ್ನನ್ನು ಅವನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಲಿಲ್ವಾ, ಯಾಕೆ ಈ ರೀತಿ ಮಾಡ್ತಾರೆ ಎಂದು ಅಳಿಯನನ್ನು ಬೈಯುತ್ತಿದ್ರು. ಹೇಗೋ ಏನೆಲ್ಲ ಹೇಳಿ ರೀಮಾಳನ್ನು ರೋಹಿತ್ನಿಂದ ದೂರ ಮಾಡುವ ಕೆಲಸವನ್ನು ಅತ್ತೆ ಯಶಸ್ವಿಯಾಗಿ ಮಾಡಿದ್ರು. ಈಗ ಪ್ರತಿ ಮಾತಿಗೂ ರೋಹಿತ್ ರೀಮಾಳಿಗೆ ಬೈಯುತ್ತಾ ಹೊಡೆಯುತ್ತಾ ಇರುತ್ತಿದ್ದ. ಇದನ್ನು ಕಂಡು ಅತ್ತೆ, ಹೆಂಡತಿ ಅಂದಮೇಲೆ ಇದೆಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತೆ, ಹೆಂಡತಿಗೆ ಹೊಡೆದ್ರೆ ಅದನ್ನು ದೊಡ್ಡ ವಿಷಯ ಮಾಡಬೇಕು ಅಂತ ಇಲ್ಲ. ಅವರು ಎಷ್ಟು ಹೊಡೆದಾಡ್ತಾ ಇದ್ರೂ ಈಗ ಚೆನ್ನಾಗಿ ಅನ್ಯೋನ್ಯತೆಯಿಂದ ಜೀವನ ನಡೆಸುತ್ತಿದ್ದಾರೆ, ಹಾಗೆ ಹೀಗೆ ಎಂದು ದೊಡ್ಡ ಸಾಧಕಿಯಾಗಿ ಹೇಳುತ್ತಿದ್ರು. ಒಂದು ದಿನ ರೀಮಾ ಗರ್ಭಿಣಿ ಎಂಬ ವಿಷಯ ಗೊತ್ತಾಗುತ್ತೆ. ಅವಳಿಗೆ ವಾಂತಿ, ತಲೆ ಸುತ್ತು ಪ್ರಾರಂಭವಾಗಿತ್ತು. ರೀಮಾ ನನಗೆ ವಾಂತಿ ಬರುತ್ತಿದೆ, ತಲೆ ಸುತ್ತುತ್ತಿದೆ ಎಂದು ಹೇಳಿದ್ರೆ ಅದು ಎಲ್ಲ ಗರ್ಭಿಣಿಯರಿಗೂ ಬರುವ ಸಾಮಾನ್ಯ ಲಕ್ಷಣ, ಒಬ್ಳಿಗೆ ಬಂದದ್ದಲ್ಲ. ನೀನು ವಾಂತಿ ಬರುತ್ತೆ ಎಂದು ಸಿಕ್ಕಿದ್ದನ್ನೆಲ್ಲ ಹೊಟ್ಟೆ ತುಂಬ ತಿಂದು ಬಿಟ್ರೆ ಅದು ವಾಂತಿಯಾಗದೆ ಇರುತ್ತಾ? ಏನು ತಿನ್ಬೇಡ, ಬರೀ ಲಿಂಬೆ ರಸವನ್ನು ಕುಡಿ ಎಂದು ಹೇಳುತ್ತಿದ್ದರು. ಸುಮ್ಮನೆ ಮಲಗಬೇಡ, ಕೆಲಸವನ್ನು ಮಾಡುತ್ತಲೇ ಇರಬೇಕು, ಆವಾಗ ಎಲ್ಲವೂ ಸರಿಯಾಗುತ್ತೆ. ಈಗ ತೋಟಕ್ಕೆ ಹೋಗಿ ಕೆಲಸ ಮಾಡು ಎಂದು ಒತ್ತಾಯದಿಂದ ಕಳಿಸಿರುತ್ತಾರೆ. ರೀಮಾ ತೋಟದಲ್ಲಿ ಕೆಲಸ ಮಾಡುತ್ತಿರುವಾಗ ಹೊಟ್ಟೆ ಖಾಲಿ ಇರೋದ್ರಿಂದ ಸಂಕಟವಾಗಿ ತಲೆ ಸುತ್ತಿ ಬಿದ್ದು ಬಿಟ್ಟಳು. ಬಯಕೆ ಸಂಕಟವನ್ನು ಮತ್ತೊಬ್ಬರಿಗೆ ಹೇಳಲು ಸಾಧ್ಯ ಇಲ್ಲ, ಅದು ಅನುಭವಿಸಿದವರಿಗೇನೆ ಗೊತ್ತು. ಅಲ್ಲಿ ಅವರ ತೋಟಕ್ಕೆ ಒಟ್ಟಿಗೆ ಕೆಲಸಕ್ಕೆ ಬಂದಿದ್ದ ಮಹಿಳೆಯರೆಲ್ಲ ರೀಮಾಳನ್ನು ಹತ್ತಿರ ಇರುವ ಆಸ್ಪತ್ರೆಗೆ ದಾಖಲಿಸಿದ್ರು. ಅವಳ ಮನೆಗೆ ಹೋಗಿ ವಿಷಯವನ್ನು ತಿಳಿಸಿದ್ರು. ರೀಮಾಳ ಅತ್ತೆ ವಿಷಯ ತಿಳಿಯುತ್ತಿದ್ದಂತೆ ಆಸ್ಪತ್ರೆಗೆ ಧಾವಿಸಿ, ಅಯ್ಯೋ ನನ್ನ ಮುದ್ದಿನ ಸೊಸೆ, ಏನಾಯ್ತು ನಿನ್ಗೆ?
ಯಾರ ದೃಷ್ಟಿ ಬಿತ್ತೋ, ಯಾರು ಕಂಡವರು ಹೇಳಿರ್ಬೇಕು, ಗರ್ಭಿಣಿ ತೋಟದಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ನಾನು ನಿನ್ನಲ್ಲಿ ಎಷ್ಟು ಹೇಳಿದೆ ಬೇಡ ಮಗಳೇ, ನೀನು ತೋಟದಲ್ಲಿ ಕೆಲಸ ಮಾಡಬೇಡ, ಇವತ್ತು ಹೋಗಬೇಡ ಅಂತ. ಹೋಗೋದಾದ್ರೂ ಸ್ವಲ್ಪ ತಿಂದು ಹೋಗು ಅಂತ ಹೇಳಿದ್ನಲ್ಲ, ಖಾಲಿ ಹೊಟ್ಟೆಯಲ್ಲಿ ಬಂದಿದ್ಯಾ ನೋಡು, ಯಾಕೆ ಸುಸ್ತಾಗಿದ್ಯಾ ಎಂದು ರೀಮಾಳ ತಲೆಯನ್ನು ಸವರುತ್ತಾ ನಾಟಕವನ್ನು ಶುರು ಮಾಡಿದ್ದರು. ರೀಮಾಳಿಗೆ ಪ್ರಜ್ಞೆ ಬರುತ್ತಿರಲಿಲ್ಲ. ಎರಡೂ ಕೈಗಳನ್ನು ಅವಳ ತಲೆಗೆ ಬಡಿಯುತ್ತಾ ನೆತ್ತಿಗೆ ಹೊಡೆಯುತ್ತಾ, ಅಯ್ಯೋ ಅಯ್ಯೋ ನನ್ನ ಸೊಸೆಗೆ ಏನಾಯ್ತು ಅಂತ ಗೋಳಾಡುತ್ತಿದ್ದರು. ನೋಡಿದವರೆಲ್ಲ ಅಯ್ಯೋ ಅದು ಮಗಳ ಎಂದು ಆಶ್ಚರ್ಯದಿಂದ ಕೇಳುತ್ತಿದ್ದರು. ಅದು ಸೊಸೆ, ಎಷ್ಟು ಒಳ್ಳೆಯ ಹೆಂಗಸು, ಸೊಸೆಯನ್ನು ಎಷ್ಟು ಪ್ರೀತಿಸ್ತಾರೆ ಎಂದೆಲ್ಲ ಹೊಗಳಿ ಅಟ್ಟಕ್ಕೆ ಏರಿಸುತ್ತಿದ್ದರು. ಜನ ಜಂಗುಳಿಯನ್ನು ನೋಡಿಯೇ ರೀಮಾಳ ಅತ್ತೆ ನಾಟಕವನ್ನು ಶುರು ಮಾಡಿದ್ದರು. ಈಗ ರೋಹಿತ್ ವಿಷಯ ಗೊತ್ತಾಗಿ ಆಸ್ಪತ್ರೆಗೆ ಬಂದಾಗ ಅಮ್ಮನನ್ನು ನೋಡಿ ಶಾಕ್ ಆಗುತ್ತಾನೆ. ರೀಮಾಳನ್ನು ಕಂಡ್ರೆ ಆಗುತ್ತಿರಲಿಲ್ಲ. ಅದಲ್ಲದೆ ರೀಮಾ ಬೆಳಗ್ಗೆದ್ದು ತನ್ನ ಆರೋಗ್ಯ ಸರಿಯಿಲ್ಲ ಎಂದು ಹೇಳಿದಾಗ ಒತ್ತಾಯ ಮಾಡಿ ತೋಟಕ್ಕೆ ಕೆಲಸಕ್ಕೆ ಕಳುಹಿಸಿದ್ದಾರೆ. ಈಗ ಇದು ಏನು ಹೊಸ ನಾಟಕ ಎಂದು ಅಂದುಕೊಳ್ಳುತ್ತಾನೆ. ರೀಮಾ, ಕಣ್ಣು ತೆರೆಯಮ್ಮ, ನೋಡಿಲ್ಲಿ ನಿನ್ನ ಗಂಡ ರೋಹಿತ್ ಕೂಡ ಬಂದಿದ್ದಾನೆ. ನೀನು ಬೆಳಗ್ಗೆ ಹೋಗುವಾಗ ಅಷ್ಟು ಚೆನ್ನಾಗಿದ್ಯಲ್ವಾ, ಏನಾಯ್ತು ನಿನ್ಗೆ ಎಂದು ಒಳ್ಳೆಯ ಅತ್ತೆಯ ಹಾಗೆ ಕೇಳಿದ್ರು. ರೋಹಿತ್, ರೀಮಾ ಎದ್ದೇಳು, ರೀಮಾ ಏನಾಯ್ತು ನಿನ್ಗೆ ಎಂದು ಮೆಲ್ಲನೆ ಆಕೆಯ ಭುಜವನ್ನು ಕೈಯಲ್ಲಿ ಹಿಡಿದು ಕೂರಿಸಿದ. ತನ್ನ ಮಗ ಹೆಂಡತಿಯನ್ನು ಕಾಳಜಿ ವಹಿಸುವುದನ್ನು ನೋಡಲು ರೀಮಾಳ ಅತ್ತೆಗೆ ಸಾಧ್ಯವಾಗಲಿಲ್ಲ. ರೋಹಿತ್, ರೀಮಾ ಸುಸ್ತಾಗಿದ್ದಾಳೆ, ಈಗಷ್ಟೇ ಚೇತರಿಸಿಕೊಳ್ತಿದ್ದಾಳೆ, ನೀನು ನನಗೆ ಒಂದು ಬಾಟಲ್ ನೀರನ್ನು ತೆಗೆದುಕೊಂಡು ಬಾ ಎಂದು ಹೇಳಿದ್ರು. ಸರಿಯಮ್ಮ ಎಂದು ಒಂದು ಬಾಟಲ್ ನೀರು ತಂದು ಪುನಃ ತನ್ನ ಹೆಂಡತಿಯ ಹತ್ತಿರ ಬಂದು ತಲೆಯನ್ನು ಸವರುತ್ತಾ, ರೀಮಾ ಭಯಪಡಬೇಡ, ನೀನು ಹುಷಾರಾಗ್ತೀಯ, ಏನೂ ಆಗಿಲ್ಲ, ಬರೀ ಹೊಟ್ಟೆಯಲ್ಲಿ ಬಿಸಿಲಿಗೆ ಬಂದು ಕೆಲಸ ಮಾಡಿದ್ಯಲ್ಲ ಅದರಿಂದ ಈಗಾಯ್ತು ಎಂದು ರೀಮಾಳ ಕೈಯನ್ನು ಮಸಾಜ್ ಮಾಡಿ ಬಿಸಿ ಕೊಡುತ್ತಿದ್ದ. ರೋಹಿತ್ನ ತಾಯಿಗೆ ಹೊಟ್ಟೆ ಉರಿ ಜಾಸ್ತಿ ಆಗ್ತಿತ್ತು. ಆದರೆ ಎಲ್ಲರೆದುರು ಏನೂ ಮಾಡಲು ಸಾಧ್ಯವಾಗ್ತಿರ್ಲಿಲ್ಲ. ಮಗಳೇ ಎದ್ದೇಳು ಎಂದು ಮೊಸಳೆ ಕಣ್ಣೀರು ಹಾಕುತ್ತಿದ್ದರು. ರೋಹಿತ್ ಅಂದುಕೊಳ್ಳುತ್ತಿದ್ದ, ಪ್ರತಿದಿನವೂ ನನ್ನ ಹೆಂಡತಿಯನ್ನು ಅಮ್ಮನಿಗೆ ಕಂಡ್ರೆ ಆಗೋದಿಲ್ಲ, ಬೈದು ಬೈದು ಅವಳನ್ನು ಬೆಂಡೆತ್ತುತ್ತಿದ್ದರು. ಈಗ ದೇವರಲ್ಲಿ ಕೂಡ ತನ್ನ ಸೊಸೆ ಬೇಗನೆ ಚೇತರಿಸಿಕೊಳ್ಳಲಿ, ಪಾಪ ನನ್ನ ಕಂದ ಎಂದೆಲ್ಲ ಹೇಳ್ತಿದ್ದಾರೆ. ಬೆಳಗ್ಗೆ ತನಗೆ ಆರೋಗ್ಯ ಸರಿಯಿಲ್ಲವೆಂದು ಹೇಳಿದ್ರು ಹೊಟ್ಟೆಗೆ ಏನು ತಿನ್ಬೇಡ, ಎಲ್ಲವೂ ಸರಿಯಾಗುತ್ತೆ ಎಂದು ನಿಂಬೆ ಜ್ಯೂಸ್ ಮಾಡಿ ಕುಡಿ ಎಂದು ಕಳಿಸಿದ್ದಾರಲ್ಲ, ಆಗ ಎಲ್ಲಿತ್ತು ಇಂಥ ಅನುಕಂಪ ಪ್ರೀತಿ ಎಂದು ಅನಿಸುತ್ತದೆ. ಆದರೆ ನಿಜವಾಗಿ ರೋಹಿತ್ಗೆ ಈಗ ತನ್ನ ಹೆಂಡತಿಯ ಮೇಲೆ ಅಯ್ಯೋ ಪಾಪ ಎಂದು ಅನ್ನಿಸ್ತು. ಅದಲ್ಲದೆ ಆಕೆ ಗರ್ಭಿಣಿ ಬೇರೆ. ರೋಹಿತ್ ಒಳ್ಳೆಯ ಮನುಷ್ಯನೇ, ಆದರೆ ತಾಯಿಯ ಮಾತನ್ನು ಕೇಳಿ ಈ ರೀತಿ ನಡೆದುಕೊಳ್ಳುತ್ತಿದ್ದ. ಡಾಕ್ಟರ್ ಒಮ್ಮೆ ಪರೀಕ್ಷಿಸಿ ಗ್ಲುಕೋಸ್ ಇಂಜೆಕ್ಷನ್ ನೀಡಿ ಹೋಗಿದ್ದರು. ಈಗ ಕತ್ತಲಾಗುತ್ತಿದ್ದಂತೆ ಡಾಕ್ಟರ್ ರೌಂಡ್ಸ್ಗೆ ಬಂದಾಗ ನೀವ್ಯಾರು ಎಂದು ರೋಹಿತ್ ಅಲ್ಲಿ ಕೇಳಿದ್ರು. ಡಾಕ್ಟರ್, ನಾನು ಇವಳ ಪತಿ. ನಿಮ್ಮ ಹೆಂಡತಿ ಗರ್ಭಿಣಿಯಾಗಿರೋದ್ರಿಂದ ತುಂಬಾ ಸುಸ್ತು, ವೀಕ್ನೆಸ್ ಆಗಿದ್ದಾರೆ. ಅದಲ್ಲದೆ ಅವರಿಗೆ ಬೆಡ್ ರೆಸ್ಟಿನ ಅಗತ್ಯವಿದೆ. ನೀವು ಚೆನ್ನಾಗಿ ನೋಡಿಕೊಳ್ತೀರಾ ಅಂದ್ರೆ ನಾಳೆ ಡಿಸ್ಚಾರ್ಜ್ ಆಗಬಹುದು, ಇಲ್ಲದಿದ್ರೆ 4-5 ದಿನ ಇಲ್ಲಿ ಅಡ್ಮಿಟ್ ಆಗಿ ಸುಧಾರಿಸಲಿ. ಇಲ್ಲ ಡಾಕ್ಟರ್, ನಾವು ಆಕೆಯಿಂದ ಯಾವ ಕೆಲಸವನ್ನು ಮಾಡಿಸೋದಿಲ್ಲ, ಮತ್ತೆ ಚೆನ್ನಾಗಿ ನೋಡಿಕೊಳ್ತೇವೆ. ಸರಿ, ನೀವು ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳೋದಾದ್ರೆ ನಾಳೆ 11 ಗಂಟೆಗೆ ಡಿಸ್ಚಾರ್ಜ್ ಮಾಡಲು ಹೇಳುತ್ತೇನೆ. ಗಂಡನ ಪ್ರೀತಿಯನ್ನು ಕಂಡು ರೀಮಾ ಏನೂ ಮಾತನಾಡದೆ ಕಣ್ಣೀರು ಹಾಕುತ್ತಿದ್ದಳು.
ಯಾಕೆ ರೀಮಾ ಆಲೋಚನೆ ಮಾಡ್ತಿದ್ಯಾ? ನೀನು ಚಿಂತೆ ಮಾಡಬೇಡ, ಎಲ್ಲವೂ ಸರಿಯಾಗುತ್ತೆ ಎಂದು ರೀಮಾಳ ಕಣ್ಣೀರನ್ನು ಒರೆಸಿ ಹಣೆಗೆ ಮುತ್ತಿಟ್ಟನು. ಮರುದಿನ ಬೆಳಿಗ್ಗೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರಲಾಯಿತು. ಮನೆಗೆ ಬಂದು ರೀಮಾ ತನ್ನ ಕೋಣೆಗೆ ಹೋಗಿ ತನ್ನ ಮಂಚದಲ್ಲಿ ಮಲಗಿದ್ದಳು. ಹೊರಗಿನಿಂದ ತನ್ನ ಅತ್ತೆ ತನ್ನ ಅಸಲಿ ಮುಖವಾಡವನ್ನು ಪುನಃ ಕಳಚಿದ್ರು. ಏನೇ ಮಳ್ಳಿ, ನಾಟಕ ಮಾಡಿ ನನ್ನ ಮಗನನ್ನು ನಿನ್ನ ಬಲೆಗೆ ಹಾಕಲು ನೋಡ್ತಿದ್ಯಾ? ಅದು ಬಲೆಗೆ ಸಿಗುವ ಮೀನಲ್ಲ, ಅದು ನನ್ನ ಮಗ. ಏನಮ್ಮ ನೀನು? ನಾವು ರೀಮಾಳ ಆರೋಗ್ಯ ಸರಿ ಇಲ್ಲದದ್ದನ್ನು ನೋಡಿದ್ದೇವಲ್ವಾ? ಅವಳ ದೇಹ ಕೈಕಾಲೆಷ್ಟು ತಂಪು ಏರಿತ್ತು. ಏನು ರೋಹಿತ್, ನೀನೇನು ಅಂದ್ಕೊಂಡಿದ್ಯಾ? ನನಗೆ ಗರ್ಭಿಣಿಯಾಗಿ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ಯಾ? ನಾನು ಮಕ್ಕಳನ್ನು ಹೆತ್ತಿದ್ದೇನೆ, ನನಗೆ ಇಂತಹ ಯಾವ ಅನುಭವ ಆಗಲಿಲ್ಲ. ನಾನು ಅಷ್ಟು ಕೆಲಸವನ್ನು ಮಾಡುತ್ತಾ ಎಷ್ಟು ಹುಷಾರಾಗಿದ್ದೆ. ಇವಳೊಬ್ಳೇನ ಈ ಭೂಮಿಯ ಮೇಲೆ ಮಗುವನ್ನು ಹೆರುವುದು? ಇದನ್ನು ಕೇಳಿದ ರೀಮಾಳ ಕಣ್ಣಲ್ಲಿ ನೀರು ಬಂತು. ಅವರ ಜೊತೆ ಮಾತನಾಡಿ ಪ್ರಯೋಜನವಿಲ್ಲ ಎಂದು ಅವಳಿಗೆ ಗೊತ್ತಿತ್ತು. ಹೌದಾ, ಈ ರೀತಿ ನಾಟಕವನ್ನು ಮಾಡುತ್ತಾಳಾ? ನನ್ನ ತಾಯಿ ಹೇಳಿದ್ದು ನಿಜಾನೇನಾ? ಇವಳು ನಮ್ಮನ್ನು ಮನವೊಲಿಸಲು ಮಾಡಿದ ನಾಟಕ ಇದು ಎಂದು ತಾಯಿಯ ಮಾತನ್ನು ಕೇಳಿ ಅಂದುಕೊಂಡ. ಆದರೆ ಗರ್ಭಿಣಿಯಾಗಿರೋದ್ರಿಂದ ಮುಂದೆ ಅವಳಿಗೆ ಏಟು ಬೀಳುತ್ತಿರಲಿಲ್ಲ. ಆದರೆ ಚುಚ್ಚು ಮಾತುಗಳು, ನೋವುಗಳು ತಪ್ಪದೇ ಇರುತ್ತಿತ್ತು. ಅತ್ತೆ ಮತ್ತು ಮಗ ಎಲ್ಲಿಯಾದರೂ ಹೋಗ್ಬೇಕಿದ್ರೆ ಇವಳನ್ನು ಮನೆ ಒಳಗಡೆ ಹಾಕಿ ಹೊರಗಡೆಯಿಂದ ಬೀಗ ಹಾಕಿ ಹೋಗುತ್ತಿದ್ದರು. ಯಾಕಂದ್ರೆ ಆಕೆಯ ಹೊಟ್ಟೆಯಲ್ಲಿ ನಮ್ಮ ವಂಶದ ಕುಡಿ ಬೆಳೆಯುತ್ತಿದೆ ಎಂದು. ಅವಳ ಮೇಲಿನ ಕಾಳಜಿಯಿಂದ ಯಾವುದೇ ಸೇವೆಯನ್ನು ಮಾಡುತ್ತಿರಲಿಲ್ಲ. ಮನೆ ಸೊಸೆ ಮನೆ ಹೊರಗಡೆ ಹೋದಾಗ ತನ್ನ ಗಂಡನ ಮನೆಯವರು ಆಕೆಯ ಜೊತೆ ಯಾವ ರೀತಿ ವರ್ತಿಸುತ್ತಾರೆ ಅದನ್ನು ನಾಲ್ಕು ಮಂದಿ ಮಾತನಾಡಲು ಸಿಕ್ಕಿದ್ರೆ ಅವರ ಜೊತೆ ಹಂಚಿಕೊಳ್ಳುತ್ತಾರೆ. ಸಮಾಜದ ಮುಂದೆ ರೀಮಾಳ ಅತ್ತೆ ಒಳ್ಳೆಯವಳೆಂದು ಅನಿಸಿಕೊಳ್ಳಬೇಕು ಎಂದು ನಾಲ್ಕು ಜನರ ಮುಂದೆ ಮಗಳೇ ಸೊಸೆ ಎಂದೇ ಮಾತನಾಡುತ್ತಿದ್ದರು. ಆದರೆ ಒಳಗಡೆ ಶೂರ್ಪನಖಿ ತರ ವರ್ತಿಸುತ್ತಿದ್ದರು. ಅದಲ್ಲದೆ ಊರಿನವರು ಮತ್ತೆ ಆಡಿಕೊಳ್ಳಬಹುದು, ಅದಕ್ಕೋಸ್ಕರ ಎಲ್ಲೂ ಹೊರಗಡೆ ಹೋಗಲು ಬಿಡುತ್ತಿರಲಿಲ್ಲ. ರೀಮಾಳಿಗೆ ಆಗಾಗ ತನಗೆ ಏನಾದರೂ ತಿಂಡಿ ತಿನ್ನಬೇಕು ಎಂದು ಅನ್ನಿಸ್ತಿತ್ತು. ಆದರೆ ಅವಳ ಆಸೆಯನ್ನು ಕೇಳುವವರು ಯಾರಿದ್ದಾರೆ? ಕೇಳದವರ ಹಾಗೆ ಮಾಡ್ತಾ ಹೋಗ್ತಾರೆ. ಕೆಲವೊಂದು ಸಲ ಮನೆಯಲ್ಲಿದ್ದ ಏನಾದರೂ ಸಾಮಗ್ರಿಗಳನ್ನು ಉಪಯೋಗಿಸಿಕೊಂಡು ತಿಂಡಿ ಮಾಡಿ ಅತ್ತೆಗೆ ಗೊತ್ತಾಗದ ರೀತಿಯಲ್ಲಿ ಕದ್ದು ಮುಚ್ಚಿ ತಿಂದು ಬಿಡುತ್ತಾಳೆ. ಪಾಪ, ಕೆಲವೊಂದು ಸಲ ಅವಳ ಮನಸ್ಸಲ್ಲಿ ಆಗ್ತಿತ್ತು, ನಾನು ನನ್ನ ಗಂಡನ ಮನೆಯಲ್ಲಿ ಇರುವುದು ಯಾಕೆ? ನಾನು ನನ್ನ ಆಸೆಯನ್ನು ಮುಚ್ಚಿಟ್ಟು ಕದ್ದು ಮುಚ್ಚಿ ತಿನ್ನಬೇಕು. ನನಗೂ ಇಲ್ಲಿ ಅಧಿಕಾರ ಇದೆ ಅಲ್ವಾ? ಆದರೆ ಏನು ಮಾಡೋದು? ಗಂಡನೇ ನನ್ನ ಭಾವನೆಯನ್ನು ಅರ್ಥ ಮಾಡದಿದ್ರೆ ಯಾರ ಜೊತೆ ನಾನು ಹೇಳಿಕೊಳ್ಳಬೇಕು ಎಂದು ದುಃಖಿಸುತ್ತಿದ್ದಳು. ರೀಮಾಳ ಮನೆಯವರು ಆರ್ಥಿಕವಾಗಿ ಅಷ್ಟೇನೂ ಸ್ಥಿತಿವಂತರು ಆಗಿರಲಿಲ್ಲ. ಆದರೆ ತಮ್ಮ ಪ್ರೀತಿಯ ಮುದ್ದಿನ ಮಗಳಿಗೆ ಯಾವುದರಲ್ಲೂ ಕಡಿಮೆ ಮಾಡಿರಲಿಲ್ಲ. ಈಗ ಗಂಡನ ಮನೆಯಲ್ಲಿ ಏನಾದರೂ ಬೇಕಿದ್ರೂ ಒದ್ದಾಡಬೇಕು, ಆಸೆ ಪಡಬೇಕಷ್ಟೆ. ಒಂದು ದಿನ ರೀಮಾ ತನ್ನ ಕೋಣೆಯಲ್ಲಿ ಕೂತು ಕಣ್ಣೀರು ಹಾಕುತ್ತಿದ್ದಳು. ಹೊರಗಡೆಯಿಂದ ರೋಹಿತ್ ಕೈಯಲ್ಲಿ ಏನೋ ಒಂದು ಪೊಟ್ಟಣ ಹಿಡಿದುಕೊಂಡು ಬರುತ್ತಿದ್ದ. ಅದನ್ನು ಕಂಡು ರೀಮಾ, ರೋಹಿತ್ ನನ್ನ ಕಡೆ ಬರ್ತಿದ್ದಾರೆ, ಅವರಿಗೆ ಏನಾಯ್ತು, ನನಗೆ ಹೊಡೆಯುವುದಕ್ಕೆ ಬರುತ್ತಿದ್ದಾರಾ ಎಂದು ಗಾಬರಿಗೊಂಡಳು. ರೋಹಿತ್ನ ಕಣ್ಣುಗಳು ನೋಡುವಾಗ ಯಾವುದೇ ಕೋಪದಲ್ಲಿ ಇರೋ ಹಾಗೆ ಕಂಡು ಬರಲಿಲ್ಲ. ಹಾಗೇನೆ ರೋಹಿತ್ ಮುಂದೆ ಬಂದು, ರೀಮಾ ತಗೋ ಇದನ್ನು ಎಂದು ಒಂದು ಕೈಯಿಂದ ಜಿಲೇಬಿಯನ್ನು ತೋರಿಸುತ್ತಾ, ಇನ್ನೊಂದು ಕೈಯಲ್ಲಿ ಅವಳನ್ನು ಹಿಡಿದುಕೊಂಡನು. ಆದರೂ ಧೈರ್ಯ ಬರದೆ ರೀಮಾ ನನಗೆ ಬೇಡ, ನನಗೆ ಬೇಡ ಎಂದು ಮೆಲ್ಲ ಮೆಲ್ಲನೆ ಹಿಂದಕ್ಕೆ ಹೆಜ್ಜೆಯನ್ನಿಟ್ಟಳು. ಎಲ್ಲಿಗೆ ಹೋಗ್ತಿದ್ಯಾ ಎಂದು ಸೊಂಟವನ್ನು ಹಿಡಿದುಕೊಂಡನು. ಬಾ, ಇದನ್ನು ತಿನ್ನು, ಸಿಹಿಯಾದ ಜಿಲೇಬಿ ನಿನಗೆ ತಂದಿದ್ದೇನೆ. ರೀಮಾ, ನನ್ನನ್ನು ಕ್ಷಮಿಸು, ನಾನು ನಿನಗೆ ತುಂಬ ತೊಂದರೆ ಕೊಟ್ಟಿದ್ದೇನೆ. ನಾನು ಪಾಪಿ, ದಯವಿಟ್ಟು ನನ್ನನ್ನು ಕ್ಷಮಿಸು. ನೀನು ನನ್ನ ಮಗುವಿಗೆ ಜನ್ಮ ನೀಡ್ತಿದ್ಯಾ, ನಿನ್ನ ನೋವೇನು, ಭಾವನೆಗಳೇನು ಎಂದು ನಾನು ಅರ್ಥ ಮಾಡಿಕೊಳ್ಳದೆ ನಿನ್ನಲ್ಲಿ ನಾನು ಕ್ರೂರವಾಗಿ ವರ್ತಿಸಿದ್ದೇನೆ. ಈಗ ಇದನ್ನು ತಿನ್ನು ಎಂದು ತಿನ್ನಿಸಿದ. ತನ್ನ ಗಂಡನ ಪ್ರೀತಿಯನ್ನು ನೋಡಿ ಆನಂದ ಬಾಷ್ಪ ರೀಮಾಳ ಕಣ್ಣಲ್ಲಿ ಹರಿದು ಬಂತು. ಎರಡು ಜಿಲೇಬಿ ತಿನ್ನುವಷ್ಟರಲ್ಲಿ ಅತ್ತೆ ಒಳಗಡೆಯಿಂದ ಹೊರಗೆ ಬಂದು ಇವರನ್ನು ನೋಡಿದರು. ನನ್ನ ಮಗನನ್ನು ಏನು ಜಾದು ಮಾಡಿ ಬುಟ್ಟಿಗೆ ಹಾಕಿಕೊಂಡಿದ್ಯಾ, ಏನಂತ ಮಾತನಾಡ್ತೀಯಮ್ಮ ಎಂದು ಮಗ ಕೇಳಿದ. ನನ್ನ ಮಗುವಿಗೆ ಜನ್ಮ ನೀಡುವ ಹೆಣ್ಣಿವಳು. ಮಾತು ಮುಂದುವರಿಸುವಾಗ ಅರ್ಧದಲ್ಲಿ ಮಗನ ಮಾತಿನಿಂದ ಕೋಪಗೊಂಡು, ಇವಳು ಇಷ್ಟೊಂದು ಮುಂದುವರೆದಿದ್ದಾಳ, ನಿನ್ನನ್ನು ಸಂಪೂರ್ಣ ವಶೀಕರಣ ಮಾಡಿಕೊಂಡಿದ್ದಾಳೆ. ಇಷ್ಟು ಸಮಯದಲ್ಲಿ ನನಗೆ ಒಂದು ಮಾತನಾಡದವನು ಈಗ ಮಾತನಾಡ್ತಿದ್ಯಾ ಎಂದು ಕೋಪಗೊಂಡು ರೀಮಾಳಿಗೆ ಹೊಡೆಯಲು ಕೈಯನ್ನು ಎತ್ತಿ ಮುಂದೆ ಹೆಜ್ಜೆ ಇಡುವಾಗ ಕಾಲು ಜಾರಿ ಕೆಳಗೆ ಬಿದ್ದರು. ಬಿದ್ದ ಏಟು ಸೊಂಟಕ್ಕೆ ತಾಗಿ ಸೊಂಟ ಫ್ರ್ಯಾಕ್ಚರ್ ಆಯಿತು. ಅತ್ತೆಯನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ಎದ್ದೇಳಲು ನಡೆದಾಡಲು ಏನಾಗ್ತಿರ್ಲಿಲ್ಲ, ಮಲಗಿದ್ದಲ್ಲೇ ಇದ್ದರು. ಇಲ್ಲಿ ಮನೆಯಲ್ಲಿ ರೀಮಾಳನ್ನು ಚೆನ್ನಾಗಿ ಆರೈಕೆ ಮಾಡುತ್ತಾ ಸಮಾಧಾನಿಸುತ್ತಾ ರೀಮಾ ಮಾಡಿಕೊಟ್ಟ ಅಡುಗೆಯನ್ನು ಆಸ್ಪತ್ರೆಗೆ ಅಮ್ಮನಿಗೆ ತೆಗೆದುಕೊಂಡು ಹೋಗಿ ಊಟ ಮಾಡಿಸಿ ಬರುತ್ತಿದ್ದ ಮಗ. ಮನೆಯಲ್ಲಿ ತುಂಬಾ ಕೆಲಸ ಇದ್ದಿದ್ರಿಂದ ಮನೆ ಕೆಲಸದಲ್ಲೂ ರೀಮಾಳಿಗೆ ರೋಹಿತ್ ಸಹಾಯ ಮಾಡುತ್ತಿದ್ದ. ಒಂದು ದಿನ ರೀಮಾ ರೋಹಿತ್ ಅಲ್ಲಿ ಕೇಳಿಬಿಟ್ಟಳು, ಅಲ್ಲರಿ, ನಾನೊಂದು ಮಾತು ಕೇಳುತ್ತೇನೆ, ನನ್ನ ಜೊತೆ ನೀವು ಅಷ್ಟೊಂದು ಕ್ರೂರವಾಗಿ ನಡೆದುಕೊಳ್ತಿದ್ರಲ್ಲ, ಅಷ್ಟು ಬೇಗ ಹೇಗೆ ಬದಲಾದ್ರಿ? ರೀಮಾ, ನಿನ್ನ ಸ್ಕ್ಯಾನಿಂಗ್ ರಿಪೋರ್ಟನ್ನು ಡಾಕ್ಟರಿಗೆ ತೋರಿಸ್ಲಿಕ್ಕಿತ್ತಲ್ವಾ? ಮೊನ್ನೆ ನಾನು ಅದನ್ನು ತೆಗೆದುಕೊಂಡು ಹೋದಾಗ ಅಲ್ಲಿ ಇಬ್ಬರು ಗಂಡ ಹೆಂಡತಿ ಕೂತು ಮಾತನಾಡುತ್ತಿದ್ರು. ಹೆಂಡತಿ ತುಂಬು ಗರ್ಭಿಣಿ, ಅವಳನ್ನು ತುಂಬ ಆರೈಕೆ ಮಾಡುತ್ತಾ ಪ್ರೀತಿಯಿಂದ ಮಾತನಾಡುತ್ತಾ ಕಾಳಜಿ ತೆಗೆದುಕೊಳ್ಳುತ್ತಿದ್ದ. ನಡೆದಾಡುವಾಗ ಕೈ ಹಿಡಿದುಕೊಂಡು ನಡೆಯುತ್ತಿದ್ದ. ಜಾಗ್ರತೆ, ಮೆಲ್ಲ ಮೆಲ್ಲ ಎಂದು ಮುನ್ಸೂಚನೆ ನೀಡುತ್ತಿದ್ದ. ನನಗೆ ನನ್ನ ತಪ್ಪಿನ ಅರಿವಾಯಿತು. ಡಾಕ್ಟರ್ ಹತ್ತಿರ ಹೋದಾಗ ಡಾಕ್ಟರ್ ಕೇಳಿದ್ರು, ನಿಮ್ಮ ಹೆಂಡತಿ ಆರಾಮಿದ್ದಾರಲ್ವಾ, ಬೆಡ್ ರೆಸ್ಟ್ ತಗೊಂಡಿದ್ದಾರಾ? ನಾವು ನಿಮ್ಮ ಒಳ್ಳೆಯದಕ್ಕೆ ಹೇಳೋದು. ಮನೆ ಕೆಲಸ ಆ ಕೆಲಸ ಈ ಕೆಲಸ ಅಂದು ಮಾಡ್ತಾ ಕೂತ್ರೆ ಆರೋಗ್ಯದಲ್ಲಿ ಏರುಪೇರು ಆಗಬಹುದು. ಡೆಲಿವರಿ ಟೈಮಲ್ಲಿ ಯಾರಿಗಾದರೂ ಪ್ರಾಬ್ಲಮ್ ಆಗಬಹುದು. ಹಿರಿಯರಿಗೆ ನಿಮ್ಮಮ್ಮನಿಗೆ ಗೊತ್ತಾಗ್ಲಿಕ್ಕಿಲ್ಲ, ಅವರಿಗೆ ಬೆಡ್ ರೆಸ್ಟ್ ಯಾಕೆ ಮಾಡ್ತಾರೆ ಎಂದು ಗೊತ್ತಿಲ್ಲ. ಕಾರಣ ಮೊದಲೆಲ್ಲ ಯಾವ ಬೆಡ್ ರೆಸ್ಟ್ ಇರಲಿಲ್ಲ, ಯಾವ ಸಿಸೇರಿಯನ್ನು ಇರಲಿಲ್ಲ. ಡೆಲಿವರಿ ಆಗೋ ತನಕ ಚೆನ್ನಾಗಿ ಕೆಲಸ ಮಾಡುತ್ತಿರುತ್ತಾರೆ. ನಾರ್ಮಲ್ ಡೆಲಿವರಿ ಕೂಡ ಆಗುತ್ತಿದ್ರು. ಆದರೆ ತುಂಬ ಕಡೆ ಅಮ್ಮ ಅಥವಾ ಮಗು ತೀರಿಕೊಂಡದ್ದು ಇದೆ. ಆಗೆಲ್ಲ ಸ್ಕ್ಯಾನಿಂಗ್ ಇರ್ತಿರ್ಲಿಲ್ಲ, ಸಿಸೇರಿಯನ್ ಮಾಡುತ್ತಿರಲಿಲ್ಲ, ಆಸ್ಪತ್ರೆಗಂತೂ ಹೋಗೋದೇ ಕಡಿಮೆ. ಮನೆಯಲ್ಲೇ ಡೆಲಿವರಿ ಆಗ್ತಿತ್ತು. ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದು ದೇವರ ಇಚ್ಛೆ ಎಂದು ಹೇಳುತ್ತಿದ್ರು. ಯಾರ ಮೇಲೂ ಆರೋಪವನ್ನು ಮಾಡುತ್ತಿರಲಿಲ್ಲ.
ಆದರೆ ಈಗ ಹಾಗಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಆಸ್ಪತ್ರೆಗಳನ್ನು ದೂರ್ತಾರೆ. ಅದಕ್ಕೋಸ್ಕರ ನಾವು ನಮಗೆ ಗೊತ್ತಾದ ವಿಷಯಗಳನ್ನು ನಿಮಗೆ ಮುನ್ನೆಚ್ಚರಿಕೆಯಾಗಿ ಜಾಗೃತಿ ಮಾಡಲು ತಿಳಿಸುತ್ತೇವೆ. ನಿಮ್ಮ ತಾಯಿ ಕೆಲಸ ಮಾಡಲಿ, ಒಳ್ಳೆಯದು ಆರೋಗ್ಯಕ್ಕೆ ಎಂದು ಹೇಳಿದರು. ನೀವು ನಿಮ್ಮ ಹೆಂಡತಿ ಬಗ್ಗೆ ಕಾಳಜಿ ವಹಿಸಬೇಕು. ಬೇರೆ ಯಾರದೋ ಮಗುವನ್ನು ಹೊಟ್ಟೆಯಲ್ಲಿ ಇಟ್ಟು ನಿಮಗೆ ಕೊಡುವುದಲ್ಲ, ನಿಮ್ಮ ವಂಶದ ಕುಡಿಯಾಗಿರುತ್ತೆ. ನಾಳೆ ನೀವು ಇದು ನಮ್ಮದು ನಮ್ಮದು ಎಂದು ಹೇಳ್ತೀರಾ. ಮಗುವಿಗೆ ತಾಯಿ ಬೇಕು, ತಾಯಿಗೂ ಮಗು ಬೇಕು. ಆದ್ರಿಂದ ನೀವು ಜಾಗೃತೆ ಮಾಡಿ. ಅದಲ್ಲದೆ ಗರ್ಭಿಣಿಯರ ದೇಹದಲ್ಲಿ ಹಾರ್ಮೋನುಗಳು ಬದಲಾವಣೆಯಿಂದ ಅವರಿಗೆ ಕೆಲವೊಂದು ವಿಚಿತ್ರವಾದ ಆಸೆ ಆಕಾಂಕ್ಷೆಗಳು ಬರುತ್ತದೆ. ಕೆಲವರಿಗೆ ಹುಳಿ ತಿನ್ನಬೇಕು, ಕೆಲವರಿಗೆ ಖಾರ ಅಂದರೆ ಇಷ್ಟ, ಕೆಲವರಿಗೆ ಸಿಹಿ ಅಂದರೆ ತುಂಬ ಇಷ್ಟ. ವಿಚಿತ್ರವಾದ ಇಷ್ಟಗಳು ಇರುತ್ತದೆ. ಮಣ್ಣಿನ ಪರಿಮಳ ಕೇಳುವುದು, ಸೋಪಿನ ಪರಿಮಳ ಹೀರುವುದು, ಹೀಗೆ ಮೊದಲಾದ ಬಯಕೆಗಳು ಇರುತ್ತವೆ. ಅದಕ್ಕೋಸ್ಕರ ಅದನ್ನು ನೀವು ಹೆಣ್ಣಿನ ಮೇಲೆ ಆರೋಪವನ್ನು ಮಾಡದೆ ಗರ್ಭಿಣಿ ಎಂಬ ನೆಪವನ್ನಿಟ್ಟುಕೊಂಡು ಅವಳು ನಾಟಕ ಮಾಡುತ್ತಾಳೆ ಎಂದು ನೀವು ಅಂದುಕೊಳ್ಬೇಡಿ. ಕೆಲವು ಸಲ ತನ್ನಷ್ಟಕ್ಕೆ ಸಂತೋಷವಾಗಿರ್ತಾಳೆ, ಕೆಲವೊಂದು ಸಲ ಅವಳಿಗೆ ಅರಿಯದೆ ಬೇಸರವಾಗಿರ್ತಾಳೆ. ಒಮ್ಮೊಮ್ಮೆ ಯಾರನ್ನಾದರೂ ನೋಡಲೇಬೇಕೆಂದು ಹಠ ಹಿಡಿಯುತ್ತಾರೆ, ಅಥವಾ ಬೇರೆ ಎಲ್ಲಿಯಾದರೂ ಸುತ್ತಾಡಲು ಹೋಗಬೇಕು ಅಂತ ಆಸೆಯಾಗ್ತದೆ. ಒಂದು ಹೆಣ್ಣಿಗೆ ಮಗುವಿಗೆ ಜನ್ಮ ನೀಡುವಾಗ ಅವಳ ಮರುಜನ್ಮವಾಗಿರುತ್ತೆ ಅಂತ ಡಾಕ್ಟರ್ ಹೇಳಿದರು. ಆಗ ನನಗೆ ಅರ್ಥ ಆಯಿತು, ನೀನು ಸತ್ಯನೇ ಹೇಳುತ್ತಿದ್ದೆ ಎಂದು. ಆಸೆಯನ್ನು ನೀವು ಅರ್ಥ ಮಾಡಿ ಎಂದು ಡಾಕ್ಟರ್ ನನಗೆ ಹೇಳಿದಾಗ ನಾನು ನಿನ್ನ ಆಸೆ ಭಾವನೆ ಯಾವುದಕ್ಕೂ ಬೆಲೆ ಕೊಡದೆ ಪ್ರಾಣಿ ರೀತಿ ನಿನ್ನಲ್ಲಿ ವರ್ತಿಸಿದೆ. ನಾನು ಮಾಡಿದ ತಪ್ಪು ನನಗೆ ಪಶ್ಚಾತ್ತಾಪವಾಗಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸು ರೀಮಾ. ರೀ, ನೀವು ಕ್ಷಮೆ ಕೇಳುವ ಅಗತ್ಯ ಇಲ್ಲ. ಆದರೆ ಈ ಸಮಯದಲ್ಲಿ ನೀವು ನನ್ನನ್ನು ಅರ್ಥ ಮಾಡಿಕೊಂಡ್ರಲ್ಲ, ಅದು ಸಾಕು ಎಂದು ರೋಹಿತ್ನನ್ನು ತಬ್ಬಿ ಹಿಡಿದುಕೊಂಡಳು. ರೋಹಿತ್ ಅವಳನ್ನು ಸಮಾಧಾನಿಸಿದ. ನಿಮಗೆ ಈಗಲಾದರೂ ಅರ್ಥ ಆಯ್ತಲ್ವಾ? ಇಲ್ಲದಿದ್ದರೆ ನಾನು ಮಗುವಿಗೆ ಜನ್ಮ ನೀಡುವಾಗಲೇ ನಾನು ಸತ್ತು ಹೋದರೆ ಸಾಕು, ನಿಮ್ಮ ವಂಶದ ಕುಡಿಯನ್ನು ನಿಮಗೆ ಕೊಟ್ಟು ಬಿಡುತ್ತೇನೆ, ಮುಂದೆ ಏನು ಬೇಕಾದರೂ ಆಗಲಿ, ನನ್ನ ಜೀವ ಮಾತ್ರ ಹೋಗಬೇಕು ಅಂತ ನಾನಂದುಕೊಂಡಿದ್ದೆ. ಆಗ ಅವಳ ಗಂಡ, ಏನು ಮಾತು ಅಂತ ಹೇಳ್ತೀಯಾ, ಇನ್ನೊಂದ್ಸಲ ಈ ಥರ ಮಾತು ಹೇಳಿದ್ರೆ ನೋಡು ಎಂದು ಬೆದರಿಸಿ ಹೇಳಿದನು. ಅಲ್ಲ ರೀ, ಮತ್ತಿನ್ನೇನು? ನಾನು ಅಂದುಕೊಂಡಿದ್ದೆ ನನಗೆ ಇಲ್ಲಿ ಯಾವ ಅರ್ಥ ಇಲ್ಲ, ಯಾರೂ ನನ್ನನ್ನು ನೋಡೋದಿಲ್ಲ, ನನ್ನ ಮಾತನ್ನು ಕೇಳೋದಿಲ್ಲ, ನನ್ನ ಬಗ್ಗೆ ಕಾಳಜಿನೂ ಇಲ್ಲ. ನಾನು ನಿಮ್ಮ ವಂಶದ ಕುಡಿಯನ್ನು ನಿಮಗೆ ಕೊಟ್ಟ ನಂತರ ನನ್ನ ಬಗ್ಗೆ ಯಾರು ಕಾಳಜಿ ವಹಿಸ್ತಾರೆ, ನನ್ನನ್ನು ಯಾರು ನೋಡಿಕೊಳ್ತಾರೆ? ಅದರಿಂದ ಇರುವುದಕ್ಕಿಂತ ಸತ್ರೆ ಒಳ್ಳೆಯದು ಅಂತ ಅಂದುಕೊಂಡಿದ್ದೆ. ಇಲ್ಲ ರೀಮಾ, ಇನ್ನು ನೀನು ಹಾಗೆ ಅಂದುಕೊಳ್ಳುವುದೇ ಬೇಡ. ನಾನು ನಿನ್ನನ್ನು ರಾಣಿ ಥರ ಚೆನ್ನಾಗಿ ನೋಡುತ್ತೇನೆ ಎಂಬ ಮಾತನ್ನು ನೀಡುತ್ತಾನೆ. ರೀಮಾಳ ಹೊಟ್ಟೆಯನ್ನು ಮುಟ್ಟಿ ಕೆನ್ನೆಗೆ ಮುತ್ತಿಟ್ಟ. ಈಗ ಮಧ್ಯಾಹ್ನ ಆಗುತ್ತಾ ಬಂತು, ನಾವು ಅಮ್ಮನಿಗೆ ಊಟ ತೆಗೆದುಕೊಂಡು ಹೋಗೋಣ. ನಿನ್ನನ್ನು ನೋಡದೆ ತುಂಬಾ ದಿನ ಆಯಿತು, ಅವಳನ್ನು ಕರೆದುಕೊಂಡು ಬಾ ಎಂದು ಹೇಳಿದ್ದಾರೆ. ಸರಿ ರೀ, ನಾನು ಬಂದೆ ಎಂದು ರೀಮಾ ಸಿದ್ಧಳಾದಳು. ರೀಮಾಳ ಅತ್ತೆಗೆ ಮಂಚದಿಂದ ಮೇಲೆ ಏಳಲು ಆಗುತ್ತಿರಲಿಲ್ಲ. ಆಸ್ಪತ್ರೆಗೆ ಹೋದಾಗ ಅತ್ತೆ ಕಣ್ಣೀರು ಹಾಕುತ್ತಿದ್ರು. ಯಾಕೆ ಅಳ್ತಿದ್ದೀರಾ, ನೋವಾಗ್ತಿದ್ಯಾ? ನಿಮಗೆ ಕೂರಲು ಸಹಾಯ ಮಾಡಬೇಕಾ?
ನಿಮ್ಮನ್ನು ಸ್ವಲ್ಪ ಕೂತ್ಕೊಳ್ಳಿಸಲು.
ನನ್ನ ಸೊಂಟಕ್ಕೆ ನೋವಲ್ಲಮ್ಮ, ನನ್ನ ಹೃದಯಕ್ಕೆ ನೋವಾಗಿದೆ. ದೇವರು ನನಗೆ ಸರಿಯಾದ ಸಮಯದಲ್ಲಿ ಶಿಕ್ಷೆಯನ್ನು ನೀಡಿ ನಾನು ಪಶ್ಚಾತ್ತಾಪ ಪಡುವಂತೆ ಮಾಡಿದ.
ಇವತ್ತು ನಾನು ಬಿದ್ದು ನನ್ನ ಸೊಂಟವನ್ನು ಮುರಿದುಕೊಳ್ಳದಿದ್ರೆ ನಿನ್ನ ಜೊತೆ ಯಾವ ರೀತಿ ಕ್ರೂರವಾಗಿ ನಡೆದುಕೊಳ್ಳುತ್ತಿದ್ದೇನೋ ಗೊತ್ತಿಲ್ಲ. ಆದರೆ ನಿನ್ನನ್ನು ದೇವರು ಸರಿಯಾದ ಸಮಯದಲ್ಲಿ ಕಾಪಾಡಿದ. ಈಗ ನನಗೆ ನಾನು ಮಾಡಿದ ಕರ್ಮಕ್ಕೆ ಫಲ ಸಿಕ್ಕಿದೆ. ಅಷ್ಟೊಂದು ಅನ್ಯಾಯ ಯಾಕೆ ನಾನು ಮಾಡಿದ್ದೆ? ನಿನ್ನಂಥ ಮುಗ್ಧ ಹುಡುಗಿಯಲ್ಲಿ ಇಷ್ಟೊಂದು ಕ್ರೂರವಾಗಿ ವರ್ತಿಸಿದೆ.
ಮಗನೇ, ಇವಳು ಒಳ್ಳೆಯ ಮನಸ್ಸಿನ ಹುಡುಗಿ ಅಂತ ನನಗೆ ಗೊತ್ತಿಲ್ಲ. ನೀನು ನನ್ನ ಮುಂದೆ ಹೆಂಡತಿಯಲ್ಲಿ ಚೆನ್ನಾಗಿರುವುದು ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ. ನೀನು ನನ್ನ ಜೊತೆ ಮಾತ್ರ ಪ್ರೀತಿಯಿಂದ ಇರಬೇಕು, ನನ್ನನ್ನೇ ಕಾಳಜಿ ವಹಿಸಬೇಕು ಎಂದೆಲ್ಲ ಆಸೆಯನ್ನು ಇಟ್ಟುಕೊಂಡಿದ್ದೆ. ಆದರೆ ಇದು ನನ್ನ ಮಗಳಂತೆ, ಇವನನ್ನೇ ನಂಬಿ ಬಂದಿದ್ದಾಳೆ ಎಂದು ನಾನು ಮರೆತೇ ಬಿಟ್ಟಿದ್ದೆ. ರೀಮಾ, ನಿನಗೆ ಮಾಡಬಾರ್ದ ತೊಂದರೆಗಳನ್ನೆಲ್ಲ ಮಾಡಿದ್ದೇನೆ. ನಿನ್ನ ಗಂಡನನ್ನು ನಿನ್ನಿಂದ ದೂರ ಮಾಡಲು ನೋಡಿ ಎಷ್ಟು ನೋವು ದುಃಖ ಅನುಭವಿಸುವ ಹಾಗೆ ಮಾಡಿದ್ದೇನೆ. ಗರ್ಭಿಣಿ, ನಮ್ಮ ವಂಶದ ಕುಡಿಯನ್ನು ಹೊಟ್ಟೆಯಲ್ಲಿ ಇಟ್ಟಿದ್ಯಾ ಎಂದು ಅಂದುಕೊಳ್ಳದೆ ನಿನ್ನ ಜೊತೆ ತುಂಬ ದೌರ್ಜನ್ಯ ಎಸಗಿದ್ದೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ. ಇನ್ನು ಯಾವತ್ತೂ ನಾನು ನಿನ್ನ ಜೊತೆ ಈ ರೀತಿ ನಡೆದುಕೊಳ್ಳಲಾರೆ. ಸರಿಯತ್ತೆ, ಕ್ಷಮೆ ಕೇಳೋದು ಬೇಡ. ಆದರೆ ಈಗಲಾದರೂ ನಿಮಗೆ ಅರ್ಥ ಆಯ್ತಲ್ವಾ? ನೀವು ನನ್ನ ಅಮ್ಮನೇ. ನಾನು ಸಾಯುವ ತನಕ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನಿಮ್ಮಲ್ಲಿ ಯಾವ ಭೇದ ಭಾವವನ್ನು ಮಾಡೋದಿಲ್ಲ. ನಿಮ್ಮ ಮಗನ ಪ್ರೀತಿಯನ್ನು ನಿಮ್ಮಿಂದ ನಾನು ಕಿತ್ತುಕೊಳ್ಳೋದಿಲ್ಲ. ನಿಮ್ಮ ಪ್ರೀತಿ ಯಾವಾಗಲೂ ಶಾಶ್ವತವಾಗಿರುತ್ತೆ. ನೀವು ಭಯಪಡಬೇಡಿ ಎಂದು ತನ್ನ ಅತ್ತೆಯ ಕೈ ಹಿಡಿದುಕೊಂಡು ತಲೆಯನ್ನು ಸವರುತ್ತಾ ಹೇಳಿದಳು. ದಿನಗಳು ಕಳೆಯುತ್ತಿತ್ತು. ರೀಮಾ ತುಂಬು ಗರ್ಭಿಣಿಯಾದಳು. ಇನ್ನು ಹೆರಿಗೆಗೆ ಕೆಲವೇ ದಿನಗಳಿತ್ತಷ್ಟೇ. ಸೀಮಂತ ಮಾಡಬೇಕೆಂದು ರೋಹಿತ್ಗೆ ಆಸೆ ಇತ್ತು. ಆದರೆ ಅಮ್ಮನಿಗೆ ಆರೋಗ್ಯ ಸರಿಯಿಲ್ಲದೆ ಆಸ್ಪತ್ರೆಯಲ್ಲಿ ಇರೋದ್ರಿಂದ ಸೀಮಂತ ಮಾಡೋದು ಬೇಡ ಅಂತ ಒಂದು ದಿನ ಹೋಟೆಲ್ಗೆ ಕರೆದುಕೊಂಡು ಹೋಗಿ ನಿನಗೆ ಏನೆಲ್ಲ ತಿನ್ನಬೇಕು ಎಂದು ಅನಿಸ್ತಿದೆ, ಅದನ್ನೆಲ್ಲ ಆರ್ಡರ್ ಮಾಡು ಎಂದು ಎಲ್ಲವನ್ನೂ ತೆಗೆದು ತಿನ್ನಿಸಿದನು. ರೀಮಾಳನ್ನು ಮನೆಗೆ ಬಿಟ್ಟು ಬಂದನು. ರೀಮಾ ತನ್ನ ತವರು ಮನೆಯಲ್ಲಿ ಸಂತೋಷವಾಗಿ ದಿನವನ್ನು ಕಳೆಯುತ್ತಿದ್ದಳು. ಆಕೆಯ ಸಂಬಂಧಿಕರು ಅವಳ ಮನೆಗೆ ಒಬ್ಬೊಬ್ಬರಾಗಿ ಬರುತ್ತಿದ್ದರು. ಬರುವಾಗ ಇವಳಿಗೆ ಸಿಹಿ ತಿಂಡಿಗಳನ್ನು ತಂದು ಕೊಡುತ್ತಿದ್ದರು. ಕೆಲವರು ಮಲ್ಲಿಗೆ ಹೂ ತಂದು ಮುಡಿಸುತ್ತಿದ್ದರು. ಸಂತೋಷದಾಯಕವಾಗಿ ದಿನಗಳು ಕಳೆಯುತ್ತಾ ಒಂದು ದಿನ ಜೋರಾಗಿ ಹೊಟ್ಟೆ ನೋವಾಯಿತು. ರೋಹಿತ್ಗೆ ಫೋನ್ ಮಾಡಿದಾಗ, ನಾವು ಅಮ್ಮ ಅಡ್ಮಿಟ್ ಆದ ಆಸ್ಪತ್ರೆಯಲ್ಲಿ ನಿನ್ನನ್ನು ಅಡ್ಮಿಟ್ ಮಾಡುವ, ಯಾಕಂದರೆ ನಿನ್ನ ಚೆಕಪ್ ಮಾಡುತ್ತಿರುವ ಡಾಕ್ಟರ್ ಅಲ್ಲಿಗೂ ಬರ್ತಾರೆ. ಅದಲ್ಲದೆ ಅಮ್ಮ ಅಲ್ಲೇ ಇರೋದ್ರಿಂದ ಇಬ್ಬರನ್ನು ನೋಡಿಕೊಳ್ಳೋದಕ್ಕೆ ಸುಲಭ. ಅದಕ್ಕೋಸ್ಕರ ರೀಮಾಳನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ರೀಮಾ ಮತ್ತು ಅತ್ತೆ ರೂಮು ಅಕ್ಕಪಕ್ಕದಲ್ಲೇ ಇತ್ತು. ರೋಹಿತ್ ತನ್ನ ಹೆಂಡತಿಗೆ ಹೆರಿಗೆ ನೋವು ಬರುತ್ತಿದೆ ಎಂದು ತುಂಬ ಟೆನ್ಷನ್ನಲ್ಲಿದ್ದು ಆ ಕಡೆ ಈ ಕಡೆ ಓಡಾಡುತ್ತಿದ್ದ. ತಾನು ಹೆರಿಗೆ ನೋವು ಬರುವಾಗ ಹೆಂಡತಿ ಪಕ್ಕದಲ್ಲಿ ಇರಬೇಕು ಎಂದು ಜಾಸ್ತಿ ಹೊತ್ತು ಅಲ್ಲೇ ಇದ್ದುದನ್ನು ಕಂಡು ರೋಹಿತ್ನ ಅಮ್ಮ ತನಗೇನೂ ಕೂಡುತ್ತಿಲ್ಲ, ನೋವಾಗ್ತಿದೆ, ತಲೆ ಸುತ್ತುತ್ತಿದೆ ಎಂದು ಹೇಳಿದರು. ರೋಹಿತ್ ರೀಮಾಳನ್ನು ಅವಳ ಅಮ್ಮನಲ್ಲಿ ನೋಡಿಕೊಳ್ಳಿ ಅಮ್ಮ ಎಂದು ಅಮ್ಮನ ಹತ್ತಿರ ಬಂದ. ಇಲ್ಲಿ ರೋಹಿತ್ ಅಮ್ಮನಿಗೆ ಮಗ ನನ್ನನ್ನು ನೋಡಿಕೊಳ್ತಾ ಇಲ್ಲ, ಹೆಂಡತಿಯ ಪಕ್ಕದಲ್ಲಿ ಅವಳ ಚಿಂತೆಯಲ್ಲಿದ್ದಾನೆ ಎಂದು ಸ್ವಲ್ಪ ಮನಸ್ಸು ಚಂಚಲವಾಯಿತು. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿಯೇ ಹುಷಾರಿಲ್ಲ ಎಂಬ ನಾಟಕ ಮಾಡಿದ್ರು. ಹೇಗೋ ರೀಮಾಳನ್ನು ಲೇಬರ್ ರೂಮಿಗೆ ಕರೆದುಕೊಂಡು ಹೋಗಲಾಯಿತು. ಸ್ವಲ್ಪ ಹೊತ್ತಾದಾಗ ಮಗುವಿನ ಅಳು ಕೇಳಿಸ್ತು. ರೀಮಾಳ ಅಮ್ಮ ರೋಹಿತ್, ರೀಮಾಳ ಡೆಲಿವರಿ ಆಯಿತು ಅಂತ ಅನ್ನಿಸ್ತಿದೆ, ಮಗು ಅಳುವ ಧ್ವನಿ ಕೇಳ್ತಿದೆ, ನೋಡಿ ಬರುತ್ತೇನೆ ಎಂದು ಓಡಿಕೊಂಡು ಓಟಿ ಹತ್ತಿರ ಬಂದು, ಆಗ ಒಳಗಡೆಯಿಂದ ಸಿಸ್ಟರ್ ಒಂದು ಬಿಳಿ ಬಟ್ಟೆಯಲ್ಲಿ ಮಗುವನ್ನು ಸುತ್ತಿ, ಕಂಗ್ರ್ಯಾಚುಲೇಷನ್ಸ್, ನಿಮಗೆ ಗಂಡು ಮಗುವಾಗಿದೆ ಎಂದು ಎಲ್ಲರಿಗೂ ಮಗುವನ್ನು ತೋರಿಸಿದರು. ರೋಹಿತ್ನ ಕಾಲು ನೆಲದ ಮೇಲೆ ನಿಲ್ಲುತ್ತಿರಲಿಲ್ಲ. ತಾನೀಗ ಆಕಾಶದಲ್ಲಿ ಹಾರಬೇಕು ಅನ್ನುವಷ್ಟು ಖುಷಿಯಲ್ಲಿ ತೇಲಾಡುತ್ತಿದ್ದ. ರೀಮಾಳನ್ನು ತಬ್ಬಿ ಮುದ್ದಾಡಬೇಕು ಎಂದು ಅವನಿಗೆ ಅನ್ನಿಸ್ತಿತ್ತು. ಸಂತೋಷದಿಂದ ಮಗುವನ್ನು ನೋಡಿ ಆನಂದ ಬಾಷ್ಪ ಉಕ್ಕಿ ಬಂತು. ಅಮ್ಮ, ಮಗುವಿನ ಒಂದು ಸ್ವಚ್ಛವಾದ ಬಟ್ಟೆ ಕೊಡಿ ಎಂದು ರೀಮಾಳ ತಾಯಿಯಲ್ಲಿ ಸಿಸ್ಟರ್ ಕೇಳಿದರು. ಅವರು ಬೇಗ ಬೇಗನೆ ಒಳಗಡೆಯಿಂದ ಬಟ್ಟೆಯನ್ನು ತಂದುಕೊಟ್ಟರು. ಸಿಸ್ಟರ್ ಮಗುವನ್ನು ಕರೆದುಕೊಂಡು ಇನ್ನೊಂದು ರೂಮಿಗೆ ಹೋದರು. ರೋಹಿತ್ಗೆ ರೀಮಾಳ ಮುಖವನ್ನು ನೋಡದೆ ಏನೆಲ್ಲ ಆಗ್ತಿತ್ತು. ನಾನು ಒಳಗೆ ಹೋಗಿ ರೀಮಾಳನ್ನು ಮಾತನಾಡಿಸಬೇಕು ಎಂದೆನಿಸಿತು. ರೀಮಾಳಿಗೆ ಸ್ವಲ್ಪ ಕಂಡೀಷನ್ ಕ್ರಿಟಿಕಲ್ ಆಗಿತ್ತು. ಹೈ ಬ್ಲೀಡಿಂಗ್ ಆಗಿದೆ, ಅದರಿಂದ ರಕ್ತ ನೀಡುತ್ತಿದ್ದಾರೆ. ಸ್ವಲ್ಪ ಹೊತ್ತಾಗ್ಲಿ, ಸುಧಾರಿಸಿದ ನಂತರ ಹೋಗಿ ಎಂದು ಸಿಸ್ಟರ್ ಹೇಳಿದರು. ಇಲ್ಲಿ ರೋಹಿತ್ ಅಮ್ಮನಿಗೆ ಗಂಡು ಮಗುವಾಗಿದೆ ಎಂಬ ಸಂತೋಷದಲ್ಲಿ ತಾನು ಎದ್ದು ಓಡಬೇಕು ಅನ್ನುವಷ್ಟು ಖುಷಿಯಾಯಿತು. ಆದರೆ ಅವರಿಗೆ ಮೇಲೆ ಎದ್ದು ಕೂರಲು ಸಾಧ್ಯವಾಗುತ್ತಿರಲಿಲ್ಲ. ಮಗುವನ್ನು ಬಿಳಿ ಬಟ್ಟೆಯಲ್ಲಿ ಸುತ್ತಿ ರೋಹಿತ್ ಕೈಯಲ್ಲಿ ನೀಡಿದ್ರು. ರೋಹಿತ್ ಮಗುವನ್ನು ತನ್ನಮ್ಮನ ಹತ್ತಿರ ತಂದು ತೋರಿಸಿದನು. ಅಮ್ಮ, ನೋಡಿ ನಿಮ್ಮ ಮೊಮ್ಮಗ. ರೋಹಿತ್, ನನ್ನ ಮೊಮ್ಮಗ ನಿನ್ನ ಅಪ್ಪನಂತೆ ಕಾಣ್ತಿದ್ದಾನೆ. ಇದು ನಮ್ಮ ವಂಶದ ಕುಡಿ ಎಂದು ಮುತ್ತನ್ನು ನೀಡಿದರು. 2 ಗಂಟೆ ಬಿಟ್ಟ ನಂತರ ರೋಹಿತನ್ನು ಹಾಗೂ ಒಬ್ಬೊಬ್ಬರಾಗಿ ರೀಮಾಳನ್ನು ನೋಡಿ ಬನ್ನಿ, ಮತ್ತೆ ನಾವು ರೂಮಿಗೆ ಶಿಫ್ಟ್ ಮಾಡುತ್ತೇವೆ ಎಂದು ಸಿಸ್ಟರ್ ಹೇಳಿದರು. ಯಾವ ಹೆಣ್ಣಾದರೂ ತನಗೆ ಮಗು ಜನಿಸಿದಾಗ ಆಗುವ ಸಂತೋಷವನ್ನು ತನ್ನ ಗಂಡನ ಮುಖದಲ್ಲಿ ನೋಡಲು ಬಯಸ್ತಾಳೆ. ತನಗೆ ಮರುಜನ್ಮ ಆದ ನಂತರ ಮಗುವಿನ ಮುಖ ನೋಡಿದ ನಂತರ ತಾನು ತನ್ನ ಗಂಡನ ಮುಖವನ್ನು ನೋಡಬೇಕು, ಅವರಲ್ಲಿ ಮಾತನಾಡಬೇಕು ಎಂದು ಚಡಪಡಿಸುತ್ತಿರುತ್ತಾಳೆ. ಅದೇ ರೀತಿ ರೀಮಾ ಗಂಡನ ಬರುವಿಕೆಗಾಗಿ ಕಾಯುತ್ತಿದ್ದಳು. ರೋಹಿತ್ನನ್ನು ಕಂಡ ಕೂಡಲೇ ತುಟಿ ನಡುಗುತ್ತಾ ಕಣ್ಣಲ್ಲಿ ಕಣ್ಣೀರು ಸುರಿಸುತ್ತಾ ಮಗುವನ್ನು ನೋಡಿದ್ರಾ ಎಂದು ಕೇಳಿದಳು. ತನ್ನ ಹೆಂಡತಿಯ ಕೈ ಹಿಡಿದು ಕೆನ್ನೆಗೆ ಮುತ್ತನ್ನಿಟ್ಟು, ನೋಡಿದೆ, ನೀನು ನೋಡಿದ್ಯಾ? ನಾನು ನೋಡಿದ್ದೇನೆ. ಹೇಗಿದ್ದಾನೆ ಮಗು? ನನ್ನ ಹಾಗೆ ಇದ್ದಾನೆ, ಮತ್ಯಾರ ಹಾಗೆ ಎಂದು ಜಂಬದಲ್ಲಿ ರೋಹಿತ್ ಹೇಳುತ್ತಾನೆ. ಅದನ್ನು ಕೇಳಿ ರೀಮಾ ನಗುತ್ತಾಳೆ. ಆ 2 ದಿನಗಳು ಸಂತೋಷದಿಂದ ಆಸ್ಪತ್ರೆಯಲ್ಲಿ ಕಳೆದು ಹೋದವು. ಆಗಾಗ ಮಗುವನ್ನು ಕರೆದುಕೊಂಡು ಅಮ್ಮನಿಗೆ ತೋರಿಸುತ್ತಿದ್ದ. 2 ದಿನ ಬಿಟ್ಟು ಡಿಸ್ಚಾರ್ಜ್ ಆಯಿತು. ರೀಮಾ ತವರು ಮನೆಗೆ ಹೋದಳು. ರೀಮಾಳ ಅಮ್ಮನಿಗೆ ಆರೋಗ್ಯ ಸರಿ ಇಲ್ಲದಿದ್ದುದರಿಂದ ರೀಮಾಳನ್ನು ನೋಡಿಕೊಳ್ಳಲು ರೀಮಾಳ ಚಿಕ್ಕಮ್ಮನ ಮಗಳು ಬಂದು 2 ತಿಂಗಳು ದೊಡ್ಡಮ್ಮನ ಮನೆಯಲ್ಲಿ ಇದ್ದಳು. ಆದರೆ ರೀಮಾಳ ಅತ್ತೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಲೇ ಇಲ್ಲ. ನೋವು ಜಾಸ್ತಿ ಜಾಸ್ತಿ ಆಗುತ್ತಾ ಹೋಯಿತು. ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಅವರಿಗೆ ಕ್ಯಾನ್ಸರ್ ಇದೆ ಎಂದು ಗೊತ್ತಾಯಿತು. ಫಸ್ಟ್ ಸ್ಟೇಜಲ್ಲಿರುವಂತಹ ಕ್ಯಾನ್ಸರ್ ಆಗಿರೋದ್ರಿಂದ ಟ್ರೀಟ್ಮೆಂಟ್ ಮಾಡಿದರೆ ವಾಸಿ ಆಗಬಹುದು ಎಂದು ಡಾಕ್ಟರ್ ಭರವಸೆ ನೀಡಿದರು. ರೋಹಿತ್ ಅಮ್ಮನಿಗೆ ಮುಂದೆ ಕ್ಯಾನ್ಸರ್ಗೋಸ್ಕರ ಚಿಕಿತ್ಸೆ ಮಾಡಲಾಯಿತು. ರೀಮಾ ಬಾಣಂತನ ಮುಗಿಸಿ ಗಂಡನ ಮನೆಗೆ ಬಂದಿದ್ದಳು. ರೋಹಿತ್ ಆಸ್ಪತ್ರೆಗೆ ಹೋಗಿ ಬರುತ್ತಾ ಕೆಲಸಕ್ಕೂ ಹೋಗುತ್ತಾ ತಮ್ಮ ಕುಟುಂಬದ ಒಬ್ಬಳು ಹುಡುಗಿಯನ್ನು ಆಸ್ಪತ್ರೆಯಲ್ಲಿ ನಿಲ್ಲಲು ವ್ಯವಸ್ಥೆ ಮಾಡಿದನು. ಮಗು ಚಿಕ್ಕದಾಗಿರೋದ್ರಿಂದ ಪ್ರತಿದಿನ ಆಸ್ಪತ್ರೆಗೆ ಅಡುಗೆ ಮಾಡಿ ಮಗುವನ್ನು ಕರೆದುಕೊಂಡು ಹೋಗುತ್ತಿದ್ದಳು. ತುಂಬಾ ಹೊತ್ತು ಅಲ್ಲಿ ನಿಲ್ಲಲು ಸಾಧ್ಯವಾಗಿರಲಿಲ್ಲ.
ಹೋದವಳು ಮಗುವನ್ನು ಹುಡುಗಿಯ ಕೈಯಲ್ಲಿ ಕೊಟ್ಟು ಅತ್ತೆಯ ಡೈಪರ್ ಬದಲಿಸುತ್ತಾ ಮೈಯನ್ನು ಒರೆಸುತ್ತಾ ತಲೆಯನ್ನು ಬಾಚಿಕೊಟ್ಟು ಮನೆಗೆ ಬರುತ್ತಿದ್ದಳು. ಸೊಸೆಯ ಸೇವೆಯನ್ನು ಕಂಡು, ನಾನೆಷ್ಟು ತಪ್ಪು ಮಾಡಿದ್ದೇನೆ, ಇವಳಿಗೆ ಎಷ್ಟೊಂದು ಅನ್ಯಾಯ ಮಾಡಿದ್ದೇನೆ, ನಾನು ಮಾಡಿದ ಕರ್ಮವನ್ನು ನಾನೀಗ ಅನುಭವಿಸ್ತಿದ್ದೇನೆ. ಆದರೆ ರೀಮಾ ಯಾರು ತಪ್ಪು ಮಾಡಿದ್ರೂ ಅದರ ಕರ್ಮವನ್ನು ಅವರು ಅನುಭವಿಸುವರು. ಆದರೆ ನಾವು ಮಾಡುವ ಒಳ್ಳೆಯ ಕೆಲಸವನ್ನು ಯಾವತ್ತೂ ನಿಲ್ಲಿಸದೆ ಒಳ್ಳೆಯ ಕೆಲಸ ಮಾಡುತ್ತಲೇ ಇರಬೇಕು. ಅವರು ನಮಗೆ ಅನ್ಯಾಯ ಮಾಡಿದ್ದಾರೆ ಅಂತ ನಾವು ಅದಕ್ಕೆ ಪ್ರತಿಯಾಗಿ ಅನ್ಯಾಯ ಮಾಡಿದರೆ ಅವರಿಗೂ ನಮಗೂ ಏನು ವ್ಯತ್ಯಾಸ? ರೀಮಾಳ ಮನಸ್ಸು ಒಳ್ಳೆಯ ಮನಸ್ಸಾಗಿತ್ತು. ಯಾರಿಗೂ ಕೇಡನ್ನು ಬಯಸುತ್ತಿರಲಿಲ್ಲ. ದೇವರು ಅವಳ ಜೀವನವನ್ನು ಚೆನ್ನಾಗಿಟ್ಟರು. ಅತ್ತೆ ಪಶ್ಚಾತ್ತಾಪ ಪಟ್ಟು ರೀಮಾಳನ್ನು ಒಳ್ಳೆಯ ಮನಸ್ಸಿನಿಂದ ನೋಡಿಕೊಳ್ಳುತ್ತಿದ್ದರು. ಸಮಯ ಹೋಗುತ್ತಿದ್ದಂತೆ ಚಿಕಿತ್ಸೆ ಫಲಕಾರಿಯಾಗಿ ಸುಧಾರಿಸುತ್ತಾ ಬಂದರು. ಆದರೆ ನಡೆಯಲು ಸಾಧ್ಯವಾಗದೆ ಚೇರಲ್ಲಿ ಆ ಕಡೆ ಈ ಕಡೆ ಹೋಗುತ್ತಿದ್ದರು. ಅತ್ತೆಯನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆತಂದರು. ಮಾತ್ರೆಗಳು ತಿಂಗಳಿಗೊಮ್ಮೆ ಇಂಜೆಕ್ಷನ್ ಕಂಟಿನ್ಯೂಸ್ ಆಗಿ ಮುಂದುವರಿಸಬೇಕು ಎಂದು ಡಾಕ್ಟರ್ ಸಲಹೆ ನೀಡಿದರು. ಮನೆಗೆ ಬಂದು ಮಗುವಿನ ಜೊತೆ ಆರಾಮವಾಗಿ ಸಂತೋಷದಾಯಕವಾಗಿ ದಿನವನ್ನು ಕಳೆಯುತ್ತಿದ್ದರು. ಈ ಬಾರಿ ರೀಮಾ ಯಾವುದೇ ಚಿಂತೆ ಇಲ್ಲದೆ ತನ್ನ ಮನೆ, ಮಗು, ಗಂಡ, ತನ್ನ ಜೀವನ ಎಂದು ಕಳೆಯುತ್ತಿದ್ದಳು. ನೋಡಿ ವೀಕ್ಷಕರೇ, ಕರ್ಮವು ಯಾರನ್ನು ಬಿಡೋದಿಲ್ಲ. ಯಾರಿಗೂ ನಾವು ಕೆಡುಕನ್ನು ಬಯಸದಿದ್ದರೆ ನಾವು ಧೈರ್ಯವಾಗಿ ಮುಂದಕ್ಕೆ ಹೋಗಬಹುದು. ಆದರೆ ಒಬ್ಬರಿಗೆ ಅನ್ಯಾಯ ಮಾಡಿದ್ದೇವೆ, ದ್ರೋಹ ಮಾಡಿದ್ದೇವೆ ಎಂದು ನಮಗೆ ಗೊತ್ತಿದ್ರೆ ದೇವರು ನಮಗೆ ಅದರ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾನೆ. ಅದು ಯಾವ ರೂಪದಲ್ಲೂ ಆಗಿರಬಹುದು. ನಾವು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿ ಪಶ್ಚಾತ್ತಾಪ ಪಟ್ಟು ಸರಿ ಮಾಡಿಕೊಂಡ್ರೆ ಅದು ನಮಗೂ ಒಳ್ಳೆಯದು. ನಮ್ಮ ಪಶ್ಚಾತ್ತಾಪಕ್ಕೆ ದೇವರೇ ಒಪ್ಪುವುದಾದರೆ ನಾವು ಯಾರಿಗೆ ತಪ್ಪು ಮಾಡಿದ್ದೇವೆ ಅವರಲ್ಲಿ ಕ್ಷಮೆ ಕೇಳಿ ಪಶ್ಚಾತ್ತಾಪ ಪಡುವುದರಲ್ಲಿ ನಾಚಿಕೆ ಏನಿದೆ? ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಧನ್ಯವಾದಗಳು.